TV24 Kannada ನ್ಯೂಸ್ಗೆ ಸ್ವಾಗತ. ಅಥಣಿ ರಾಜಕೀಯ ಬೆಳವಣಿಗೆ ಕಂಡು ಮಂತ್ರಿ ಸ್ಥಾನದಿಂದ ಹಿಂದೆ ಸರಿದ್ರ ಲಕ್ಷ್ಮಣ್ ಸವದಿ ಎನ್ನುವ ಪ್ರಶ್ನೆ ಇದೀಗ ಎದುರಾಗಿದೆ. ಅವರು ಮಾತನಾಡಿದ ಧಾಟಿ ನೋಡಿದ್ರೆ ಲಕ್ಷ್ಮಣ್ ಸವದಿ ಅವರು ಅಸಮಾಧಾನ ಆಗಿದ್ದಾರೆ ಎಂದು ಗೊತ್ತಾಗುತ್ತೆ. ನನಗೆ ಮಂತ್ರಿ ಬೇಡ, ಮಂತ್ರಿಗಿರಿಗಾಗಿ ನಾನು ಯಾರ ಕಾಲು ಬೀಳಲ್ಲ, ನನ್ನ ಕ್ಷೇತ್ರದ ಜನರ ಆಶೀರ್ವಾದ ಮಾತ್ರ ಸಾಕು, ನಾನು ಯಾವ ಹುದ್ದೆಗೂ ಆಸೆ ಪಡಲ್ಲ ಎಂದು ಲಕ್ಷ್ಮಣ್ ಸವದಿ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿಯಲ್ಲಿ ಸವದಿ ಮಾತಾಡಿದ್ದು ಅಮೃತ 2.0 ಯೋಜನೆ ಅಡಿ ನೀರು ಸರಬರಾಜು ಯೋಜನೆ ಕಾಮಗಾರಿಯ ಭೂಮಿ ಪೂಜೆ ನೆರವೇರಿಸಿ ಭೂಮಿ ಪೂಜೆ ಬಳಿಕ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಮಾಡಿದ ಭಾಷಣ ಇದು. ಮಂತ್ರಿ ಸ್ಥಾನಕ್ಕಾಗಿ ಯಾರ ಕಾಲು ಬೀಳುವ ವ್ಯಕ್ತಿ ನಾನಲ್ಲ, ಮಂತ್ರಿ ಸ್ಥಾನಕ್ಕಾಗಿ ಜೊಲ್ಲು ಸುರಿಸುವ ವ್ಯಕ್ತಿಯೂ ನಾನಲ್ಲ. ನನಗೆ ಅಧಿಕಾರ ಮುಖ್ಯವಲ್ಲ, ಜನಸೇವೆ ಮುಖ್ಯ. ಸಿದ್ದೇಶ್ವರ ಸ್ವಾಮೀಜಿ ಅವರ ಭಾಷಣ ಕೇಳಿ ಪ್ರೇರಿತನಾದವನು ನಾನು. ಮಂತ್ರಿ ಸ್ಥಾನಕ್ಕೆ ಯಾರು ಕಾಲು ಬೀಳಲ್ಲ ಎಂದು ಸವದಿ ಹೇಳಿದ್ದಾರೆ.
ಎಷ್ಟ ಮತ್ತೆ ಹಿಂದೆಲ್ಲ 20, 21, 22, 25 ಅಟ್ಟ ಐತಲ್ಲ. ಪ್ರತಿ ಸಲ ಎಷ್ಟು ಹೋದ್ರಿ? ಮತ್ 3 ಅವಧಿ ಆರ್ಸಿ ಬರೋಟ್ ಓಟ್ ಹಾಕ್ಯಾರಂದ್ರೆ 3 ಅವಧಿ ಆಗೋಟ್ ಕೆಲಸ ನಾ ಮಾಡ್ಬೇಕು, ಮಾಡಬಾರ್ದು. ನಾ ಅದಕ್ಕೆ ಮುಖ್ಯಮಂತ್ರಿಗಳು ನಿನ್ನ ಮಂತ್ರಿ ಕಂಟ್ರಿ ಬಿಡ್ರಿ ಒಟ್ಟ ಇದು. ನನಗಾಗಿ ಮಂತ್ರಿಗಳ ಭಾಳ ಮಂದಿ ತಿಳ್ಕೊಂಡಾರ. ಲಕ್ಷ್ಮಣ ಸವದಿ ಮಂತ್ರಿ ಸಲಗ ಅವ್ರ ಮನೆಗೆ ಹೋಗ್ತಾನ, ಇವ್ರ ಮನೆಗೆ ಹೋಗ್ತಾನ, ಅವ್ರ ಕಾಲ್ ಬಿಡ್ತಾನೆ, ಇವ್ರ ಕಾಲ್ ಬಿಡ್ತಾನೆ. ಸಿದ್ದೇಶ್ವರಪ್ಪ ಭಾಷಣ ಕೇಳಿದವ ನಾನು, ಅವ್ರ ಅನುಯಾಯಿ ನಾನು. ಅದ್ರ ಬಗ್ಗೆ ಜೋರು ಸೋರಿಸ್ತಾನ ಭಾಳ ಮಂದಿ ತಿಳ್ಕೊಂಡಾರ. ಇದು ಗಿರಾಕಿ ಹಿಂದೆಲ್ಲ ನಮ್ಮ ಮನೆಗೆ ಬರತೈತಿ, ನಾನು ಮಂತ್ರಿ ಮಾಡತ್ ಹೇಳತೈತಿ. ನಾನು ಏನೇ ಕೇಳೋದಾರ ಇಲ್ಲೇ, ನಾನೇ ಏನೋ ಬೇಡ್ಕೊಳ್ಳೋದಾದ್ರೆ ಇಲ್ಲೇ, ಇವರೊಬ್ಬರ ಆಶೀರ್ವಾದ ಸಾಕು ನನಗೆ. ಅಲ್ಲ ಮುರುಗ್ಯಪ್ಪ ಅಂತಂದ ಇಲ್ಲಿ ನೀವು ಕೂತಿರ್ತಕ್ಕಂಥವ್ರು ದೊಡ್ಡ ನನ್ನ ದೇವರು ನೀವು. ನಿಮ್ಮ ಆಶ್ರಯ ಬೇಕು ನನಗೆ, ನಿಮ್ಮ ಆಶೀರ್ವಾದ ಬೇಕು. ಈ ಕ್ಷೇತ್ರಕ್ಕೆ ಏನ್ ಬೇಕಾದ್ ಮಾಡ್ತೀನಿ. ನಾನು ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳಿಗೆ ಹೇಳಿಲ್ಲ, ನನಗೆ ಮಂತ್ರಿಗೆ ನಾ ಆಗ್ಬಿಟ್ಟೇನಿ ಬಹಳ ಸಲ, ಎಲ್ಲಾ ಖಾತೆಗಳು ನೋಡಿದೀನಿ. ಮತ್ತೆ ಎಷ್ಟು ಖಾತೆಗಳನ್ನು ನಿರ್ವಹಣೆ ಮಾಡಿದ್ರೆ ಅಷ್ಟೇ ಪ್ರಾಮಾಣಿಕವಾಗಿ ಆ ಖಾತೆಗಳನ್ನು ನಿರ್ವಹಣೆ ಮಾಡಿದೆ. ಯಾವ ಖಾತೆಯೊಳಗೆ ಯಾವ್ದು ಮಾಡಬಾರ್ದು ಅಂತ ನಾನು ಬರ್ದಿದ್ದೆ, ನಾನು ಮಾಡಬಾರ್ದು ಅಂತ ಹೇಳಿ ಬರ್ದದ್ದಕ್ಕೆ ಮಾಡಿದವರು ಇವತ್ತು ಜೈಲಿಗೆ ಹೋಗ್ಯಾರ. ನಾನೇನು ಅಂದ್ರೆ ಏನಕ್ಕೆ ಈ ಮಾತನ್ನ ಹೇಳ್ತೀನಂದ್ರೆ, ಅಥಣಿ ಜನ ನನಗೆ ಮತ ಹಾಕಿ ಏನ್ ಕಳಿಸಿದಾರಲ್ಲ, ಅವರಿಗೆ ಹೂ ತರೋ ಕೆಲಸ ಮಾಡಿರೋ ಹೊರತಾಗಿ ಹುಲ್ಲು ತರೋ ಕೆಲಸ ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ. ಇನ್ನೂ ಬಹಳಷ್ಟು ಯೋಜನೆಗಳನ್ನ ಅಥಣಿ ತಾಲೂಕಿಗೆ ತರಬೇಕಾಗಿದೆ. ಅದು ಶಿಕ್ಷಣ ಕ್ಷೇತ್ರ ಇರ್ಬೋದು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.